ನನ್ನ ಕಾ ಎಲ್ಲೋ ಬೋರ್ಡ್ ಕಾರ್ ಐತೆ, ನಾನು ಕಾನೂನು ಪ್ರಕಾರ ನಾನು ಬಾಡಿಗೆ
ನಾನು ಮಾಡಬೇಕು ಅಂತ ಐತಲ್ಲ
ಅಲ್ಲ, ಈಗ ಗಾಡಿ ವಾರಂಟಿ ಐತಲ್ಲ, ಅದನ್ನು ರೆಡಿ ಮಾಡ್ಕೊಡೋ ಕರ್ತವ್ಯ ನಿಮ್ಮದು.
ಹೊಡ್ಕೊಂತೀನಿ.
ಅವ್ರು ಬಂದಾಗ ಇದು ಮಾ ಹಾಂ
ಸರ್. ನಮ್ಮದೇ ಅದೇ ಹೇಳ್ತಾರೆ. ಅದಕ್ಕೆ ಇವಾಗ ಸರ್ ನನ್ನ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇನು ಸರ್?
ಹಾಂ
ಹಾಂ, ಬೆಳಗ್ಗೆ ಸರ್ರ ಬರ್ತಾರೆ, ಅದೇನೋ ಕ್ಲಿಯರ್ ಮಾಡ್ಕೊಂಡು ಹೋಗಿ. ನಾನು ಹೇಳೋದಿಷ್ಟು.
ಈಗ ಅವ್ರು ಬರಲಿಲ್ಲ, ಕ್ಲಿಯರ್ ಮಾಡಲಿಲ್ಲ ಅಂದರೆ ನಾವು ಹನ್ನೆರಡು ಗಂಟೆ ಮೇಲೆ ಇಡಿಯೋ ಇಲ್ಲಿ ಮಾಡ್ಕೊಂಡು ಹೋಗಿರ್ತೀವಿ. ಹನ್ನೆರಡು ಗಂಟೆ ಮೇಲೆ ಇಡಿಯೋ ಬರುತ್ತೆ.
ನಾಳೆ ಬರ್ತಾರೆ. ನೀವು ಹೇಳಿದ್ರಲ್ಲ ದುಡ್ಡು ಕೊಡ್ತೀನಿ ರೆಡಿ ಮಾಡಿಸ್ಕೊಡ್ತೀನಿ.
ಹ್ಞೂ, ದುಡ್ಡು ಕೊಡ್ತೀನಿ. ನಿನ್ನೆ ಎಷ್ಟು ದಿನ ಬೇಕು? ನಿನ್ನೆ ಬಿಟ್ಟೋಗಿರೋ ಗಾಡಿ ಏನಾದರೂ ಹೇಳಿರ್ಲಿ.
ನಿನ್ನೆ ಏನು ಹೇಳಿದ್ರಿ ನೀವು? ಹ್ಞೂ,
ಅವ್ರು ನಿಮ್ಮ ಓನರ್ ಬಂದ್ರಾ?
ಇನ್ನೂ ಬಂದಿಲ್ಲ.
ಆ ಓನರ್ಗೆ ಹೇಳ್ಬಿಡಿ, ಇದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟು ಏನಾದ್ರು ಬೇರೆ ಕೆಲಸ ಮಾಡ್ಕೊಳಕ್ಕೆ.
ಹಾಂ ಹಾಂ ಸರ್, ನೀವೆಲ್ಲ ಹೇಳೋದು
ಯಾಕೆ ರೈತರು ತಲೆ ರೈತರು ನಾನೇ ನಾನು ತಗೊಂಡು ಅನುಭವಿಸ್ತೀರ, ನಾನು ತಗೊಂಡೋಗಿ ಅನುಭವಿಸ್ತೀರ ನಾನು.
ನಿನ್ನೆ ಐಟಮ್ ತರಿಸ್ ಇರ್ರಿ ಒಂದು ನಿಮಿಷ.
ಇವ್ರ ಹತ್ರ ಯಾವಾರು ಗಾಡಿ ತೊಗೊಂಡ್ಬಿಟ್ರೆ ಮನೆ ಮನೆ ಹಾಳಾಗೋಗ್ಬಿಡ್ತಾವೆ. ಇವ್ರ ಹತ್ರ ಗಾಡಿ ತೊಗೊಂಡ್ಬಿಟ್ರೆ.
ನಿನ್ನೆ ಐಟಮ್ ತರಿಸ್ತೀನಿ ಅಂದ್ರೆ ಏನಂದ್ರಿ ನೀವು? ದುಡ್ಡು ಕೊಡಲ್ಲ ಅಂತಂದ್ರೆ ಇವತ್ತು ಬಂದು ದುಡ್ಡು ಕೊಡ್ತೀನಿ ತರ್ಸು ಅಂದ್ರೆ ಈಗ ತರ್ಸಕ್ಕಾಗುತ್ತಾ?
ನಿನ್ನೆ ದಿನ ಹೇಳ್ತಾ ಬೆಳಗ್ಗೆ ಹೇಳೋಗಿರೋದು, ಇವ್ರ ಹತ್ರ ಯಾವ್ದಾದ್ರು ಗಾಡಿ ತಗೊಂಡ್ರೆ ಮನೆ ಮನೆ ಹಾಳಾಗೋಗ್ಬಿಡ್ತಾವೆ.
ಮುಚ್ಚ್ರಿ ಬಾಯಿ ಸಾಕು.
ನೋಡ್ಕೊಂಡು ಹುಷಾರ ತಗೊಳ್ಳಿ ಇವ್ರ ಹತ್ರ ಗಾಡಿನ. ಇದು ಸುಮುಖ ಟ್ಯಾಕ್ಟರ್ಸ್ ಅಂತ ಅವಾಗ ಫೋರ್ಸ್ ಮಾರೋರು, ಈಗ ಅದು ವಿ ಎಸ್ ಟಿ ಮಾರ್ತಾ ಇದ್ದಾರೆ.
ನಾಳೆ
ನೋಡ್ಕೊಂಡ್ ತಗೊಳ್ಳಿ ಗಾಡಿಗಳು. ನೋಡಿ, ಅಷ್ಟೇ ಅಲ್ಲ, ಇವ್ಯಾವ ಟೆಂಪೋ ಗಿಂಪೋ ಎಲ್ಲ ಮಾರ್ತಾರೆ. ಏನೇ ತಗೊಂಡ್ರು ಹುಷಾರ ನೋಡ್ಕೊಂಡ್ ತಗೊಳ್ಳಿ. ಇವ್ರ ಹತ್ರ ಏನು ರೆಸ್ಪಾನ್ಸ್ ಇಲ್ಲ ಇವ್ರ ಹತ್ರ, ನೋಡ್ಕೊಂಡ್ ತಗೊಳ್ಳಿ. ಈಗ ಇದೇ ಶೋರೂಮ್ ಸುಮುಖ ತೋರ್ಸ ಬೋರ್ಡ್. ಇವ್ರದ್ದು ಬಿಲ್ ಬುಕ್ ಇದೆ, ಬಿಲ್ ಬುಕ್ಕಲ್ಲಿ ಜಿ ಎಸ್ ಟಿ ನಂಬರ್ ಇಲ್ಲ, ಬದ್ನೆಕಾಯಿ ಇಲ್ಲ. ಸರ್ಕಾರಕ್ಕೆ ಟೋಪಿ ಹಾಕ್ತಾ ಇದಾರೆ ಇವರು. ಇವ್ರ ಹತ್ರ ಯಾವುದೇ ರೀತಿಯಾಗಿ ಯಾವ ಗಾಡಿನೂ ತಗೋಬೇಡ್ರಿ. ನಮ್ಮ ಶಿರಾ ತಾಲೂಕಲ್ಲಿ ನೋಡಿ, ಸಿದ್ದೇಶ್ ಅಂತ ಇದೇ ಶೋರೂಮ್ ಓನರು, ಇದೇ ಓನರ್, ಇದೇ ಇದೇ ಓನರು. ಒಂದು ವರ್ಷದ ಗಾಡಿ ನಂದು. ಫೋರ್ಸ್ ಸ್ಟಾಪ್ ಆಗಿದೆ ಅಂತಾರೆ, ಸೆಕೆಂಡ್ ಹ್ಯಾಂಡ್ ಗಾಡಿ ಫೋರ್ಸ್ ಮಾಡ್ತಾ ಇದ್ದಾರೆ.